ಶಿಕ್ಷಕರೇ ನಮಸ್ಕಾರ ಆರ್ ಎನ್ ನ್ಯೂಸ್ಗೆ ಸ್ವಾಗತದಿಂದ ಆಗಮಿಸಿದ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಯುವಕರಿಗೆ ಅಭಿಮಾನಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಸೊ ಅಂದ್ರ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಕ್ಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ ತಾವೆಲ್ಲರೂ ಅವತ್ತು ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮದುವನ್ ಹಾಕಿ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಹೇಳಿ ಎಲ್ಲರೂ ಪರ ಕಳಕಳಿಂದ ಕೈ ಮುಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ನಾವು ಇವತ್ತು ಮೂರಿ ಬಂದಿದ್ದೀವಿ ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸುರೀನ್ ಜಾರಕಿಡವರು ಸನ್ಮಾನ್ಯ ಅನ್ನಾಸೋಬ್ ಜೊಲ್ಲೆ ಅವರು ಶಶಿಕಾಂತ್ ನಾಯ್ಕ ಅವರು ಎಲ್ಲ ನಮ್ಮ ಹಿರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗುಲಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತಾ ಇದ್ವಿ ತಮ್ಗೊಂದು ಯಾಕಂದ್ರೆ ದೇವರು ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನು ಇದನ್ನ ಅವಕಾಶ ತಗೋ ಉಪಯೋಗ ತಮ್ಗೆಲ್ಲ ಒಳ್ಳೇದಾಗ್ತೈತೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ಬಾಂಧವರಿಗೆ ಒಂದ್ ಎರಡ್ ಮೂರು ನಾವು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಎರಡು ಸುದ್ದಿ ಎಪ್ಸ ಎಲ್ಲ ನಮ್ ರೈತ ಜಂಪ್ ಹಾಕಿರ್ತಾರ ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗೆದಿಲ್ಲ ಇನ್ನೊಂದು ಜಂಪ್ ಹಾಕೊಂಡ್ರು ನಾವು ತಲೆ ಕೆಡ್ಸ್ಬೋದಿಲ್ಲ ಮತ್ತೆ ತಂಡಿ ಇದ್ದಂತ ಮೊಟ್ಟೆ ರು ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವ್ರ ನೀರಿಗೆ ತೊಂದರೆ ಕೊಟ್ಟು ಯಾರು ಹಂತದ ಮಾಡಕ್ ಹೋಗಲ್ಲ ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರು ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರು ಒಳ್ಳೇದಾಗ ಬಾಯ್ತು ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಂಸದ ತಪ್ಪ ಮಾಡಿ ಏನಾಗಲ್ಲ ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಂತ ಗೂಡು ಹೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಎರಡು ಒಂದ್ ಜಂಪ್ ಆಗಿರಿ ನೀವು ಜಗತ್ ಕುಬೋದಿಲ್ಲ ಅಥವಾ ಒಂದ್ ಕಿನಾಲ ಅದಕ್ಕೆ ತಾವೆಲ್ಲರೂ ದಯಮಾಡಿ ಅವ್ರೇನಿಮ್ ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರಿಕ್ರಿ ನಾವೆಲ್ಲರೂ ದೇವ್ರು ಸರಿಯಾಗಿ ಕೆಲಸ ಮಾಡಕ್ ಬಂದಿದೀವಿ ನಾವೆಲ್ಲರೂ ನೀವು ನೋಡತಿರ್ಬೋದು ಸತೀಶ್ ಜಾರಕಿಹೊಳಿ ಇರ್ಬೋದು ಅನ್ನೇಶ್ವರ ಜಲ್ಲಿ ಇರ್ಬೋದು ನಾವ್ ಇರ್ಬೋದು ನಾವೆಲ್ಲರೂ ನಮ್ ವಿರೋಧಿಗಳು ಎಷ್ಟು ಟೀಕೆ ಮಾಡಿದ್ರು ನಾವ್ ಯಾವ್ದು ತಲೆ ಕೆಡ್ಸ್ಕೋದ್ ಯಾವ್ದು ಉತ್ತರ ಕೊಡೋದ ನಾವ್ ಸಮಾಧಾನಿ ಶಾಂತಲಿ ಯಾಕಂದ್ರೆ ನಮಗೆ ಯಾವ್ದೂ ಹಂಚಿಕಿಲ್ಲ ಅಳಕಿಲ್ಲ ಇಲ್ಲ ನಮಗ್ ಭಯ ಇಲ್ಲ ಯಾಕಂದ್ರೆ ಯಾರಿಗ ಬಹಳ ಟೆನ್ಷನ್ ಮಾಡ್ಕೊಂಡ್ ಮಾತಾಡ್ತಾರ ನಮಗೆ ಏನು ಅಂತ ಏನು ಟೆನ್ಶನ್ ಇಲ್ಲ ನಮಗೆ ಧೈರ್ಯ ಐತಿ ಈ ಭಾಗದ ಎಲ್ಲಾ ರೈತ ಬಾಂಧವರು ನಮ್ಮ ಕೈ ಹಿಡಿತಾರ ಅಂತ ಹೇಳಿ ವಿಶ್ವಾಸದಿಂದ ಅದಕ್ಕೆ ನಮ್ ಯಾವ್ದು ಹಂಚಿಕೆಗಿಲ್ಲ ತಮ್ಮ ಮುಂದೆ ಬಂದ್ ಕೇಳ್ತಾ ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನ ಕೂಡ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ತೇವೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ವಿರೋಧಗಳು ಎಲ್ಲ ಎಷ್ಟು ಟೀಕೆ ಕಿಟ್ ಬೈಯ್ ಮಾಡತ್ತಾರೋ ಅದ್ರ ನಾವು ಯಾವ ಕಾರಣಕ್ಕೂ ಯಾರನ್ನೂ ಬೇಯಕ್ ಹೋಗುದಿಲ್ಲ ಯಾರು ಟೀಕಾ ಮಾಡಕ್ ಹೋಗ್ಲಾ ನಮ್ ನಿನ್ನೂ ಹುಕ್ಕೇರಿ ಒಳಗೆ ಹೇಳಿ ಎಲ್ಲ ಪತ್ರಿಕೆ ಮಾಧ್ಯಮದವ್ರ್ ಕೇಳ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡತ್ತಾರ ಟೀಕಾ ಮಾಡತ್ತಾರ ಇದೆ ನಾ ನೋಡಪ್ಪ ಅವ್ರ ಇನ್ನೂ ಸಾವಿರ ಬೈ ಇಲ್ಲಿ ಹತ್ತು ಸಾವಿರ ರೂಪಾಯಿ ಇಲ್ಲಿ ನಾವ್ ಅದಕ್ಕೆ ಉತ್ತರ ಕೊಡುದಿಲ್ಲ ಅಂತ ಅವ್ರ ಬೇಕಾದ್ರೆ ಬೇಯೋ ಹಕ್ಕಿರ್ತೈತಿ ಬೇಕೋ ತಗೋಲಿ ನಾವ್ ಮಾತ್ರ ಯಾರನ್ನೂ ಬೇಯಿಲ್ಲ ಬೇಯೋ ಸಂಸ್ಕೃತಿ ನಮ್ದಿಲ್ಲ ಅಂತ ಹೇಳ್ಕೊದು ಇದು ಅದ್ ಸುಮ್ನೆ ಯಾಕಂದ್ರ ಯಾವ್ದೋದು ವಿಷಯ ತಗೊಂಡ್ ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡಿ ಯಾರು ನಂಬುದಿಲ್ಲ ತಾವ್ ದಯಮಾಡಿ ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ ಅಲ್ಲಿ ತಾವೆಲ್ಲರೂ ತಾವೆಲ್ಲಾರು ಆಶೀರ್ವಾದ ಮುಂದೆ ಒಳ್ಳೇದಾಗ್ತದೆ ಯಾಕಂದ್ರ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸಂದ್ರೆ ಸತೀಶ್ ಸರ್ಕಾರ ಐತಿ ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನು ಬಹಳ ಅನುಕೂಲ ಆಗ್ತೈತಿ ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡೆಸ್ಬೇಕಾಗ್ತೈತಿ ಅದಕ್ಕೆ ಬಹಳ ಅವಶ್ಯಕತೆ ಇತ್ತು ಯಾಕಂದ್ರೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅನ್ನಾಸ ಜೊಲ್ಲ ನೇತೃತ್ವದಲ್ಲಿ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ ಅವ್ರು ಮಾಡಕ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮಗ್ ಅಂತ ಸಂಪೂರ್ಣವಾದಂತ ವಿಶ್ವಾಸ ಐತ್ ನೋಡಿ ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ತಾವ ಇಷ್ಟು ಜನ ಈ ಭಾಗ ಗೋಡಗೇರಿ ಜಡಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ನಮ್ಗ ಒಂದ ವಿನಂತಿ ಜ ಅಂದ್ರೆ ಗೋಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರೂ ತಾವ ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಬೋದು ಬಂದಿದ್ವಿ ಯಾಕಂದ್ರೆ ಸಕಲ್ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ಆಗಿದ್ರೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗಂತ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ಯಾರು ನಮ್ ಕಡೆ ಹೋದೇನ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವು ಎಲ್ಲ ಆದ್ರೆ ನಾವು ಯಾವ್ದು ತಪ್ಪು ತಡಗಳು ಆಗಿದ್ರ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ಈಗೇನ್ ನಾವೆಲ್ಲ ಅಂತಾರೆ ಯಾಕಂದ್ರೆ ನಾವು ನಿಮ್ಮ ತಾಲೂಕಿನ ಜನ ಹದಿನೈದು ಜನ ನಿಲ್ಸಿದ್ವಿ ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿನ್ ಕೈ ಹೋಗ್ತೀವಿ ನಾವು ದಿವ್ಸಾಕ್ ಮುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತ ಹೇಳಿ ಕಾಡ್ಸಾಕ್ ಹೋಗುದಿಲ್ಲ ವೈರ್ ಎಳಿದೈತೆ ಅಂದ್ರೆ ಕಡ್ಸಕ್ ಹೋಗಲ್ಲ ನಿಮ್ಮ ಗೆಲಿಸಿ ನಿಮ್ಮ ಪಾದಲ್ಲಿ ನಿಮ್ ಒದರಿ ಪದರಿ ಹಾಕಿ ಹೋಗ್ತೀವಿ ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಆಗೋದಿಲ್ಲ ಯಾರು ನಮ್ಮ ಮಕ್ಳು ಆಗೋದಿಲ್ಲ ಯಾರು ಆಗೋದಿಲ್ಲ ಅದಕ್ಕೆ ನಾವೆಲ್ಲರೂ ಅಂತ ನಿಮಗೆ ಅಧಿಕಾರ ಕೊಟ್ಟು ನಿಮ್ ಶಿವಣ್ಣ ಅಂತ ನಿಮ್ಮ ಜನ ನಿಮ್ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ದಯಮಾಡ್ತಾವ್ರ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ ಯಾಕಂದ್ರೆ ಅನ್ನ ಸೋರ್ ಜೊಲಿಯವ್ರ ಬಾಳ್ ಕಡೆ ಭಾಷೆ ಅಂದಾಗ ಅವ್ರ ಒಂದ್ ಕತಿ ಟಿ ಟಿವಿ ಆಗಿ ಯಾಕಂದ್ರೆ ದೇವ್ರು ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶ ಖಂಡಿತ ನಾವು ಕಳ್ಕೋದ ಬೇಡ ಯಾಕಂದ್ರೆ ನಾವು ಏನಿಲ್ಲ ಟೀಕೆ ಟಿಪ್ಪಿನಿ ಮಾಡೋದ್ರಿಂದ ಏನೂ ಆಗುದಿಲ್ಲ ಡಾಕ್ಟರ್ ನಾವ್ ಏನ್ ಮಾಡುದು ಕೆಲಸ ಅದನ್ನ ಹೇಳ್ಬೇಕು ಮುಂದ್ ಏನ್ ನಾವು ನಾವ್ ಹೇಳ್ಬೇಕು ಅವ್ರ ಏನ್ ಮಾಡುದು ಹೇಳಾಕತ ಎಲ್ಲ ಬರೀ ಬೇಯಾಕ ಶುರು ಮಾಡಿದ್ರು ಅದಕ್ಕೆ ಮುಂದೆ ಐದು ವರ್ಷ ದೇವ್ರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತಹ ರೈತರು ನಾವು ಏನು ಸೇವಾ ಅಂತ ಹೇಳಬೇಕಾಗ್ತೈತಿ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ನಾವು ಇಂಥವೆಲ್ಲ ತರ್ತು ಅಂತ ಹೇಳಿ ಅವ್ರ ಓಟ್ ಕೇಳಿದ್ರೆ ಒಳ್ಳೇದಾಗ್ತೈತೆ ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ ಮತ್ತೆ ದಯಮಾಡಿ ತಾವೆಲ್ಲರೂ ಯಾಕಂದ್ರೆ ಇದನ್ನ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಹೇಳ್ತೀನಿ ಯಾಕಂದ್ರೆ ಸುಮ್ಮನೆ ಒಬ್ಬರನ್ನ ಬೇಯದ್ರಿಂದ ಟೀಕಾ ಮಾಡೋದ್ರಿಂದ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನತಿಗೂ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಅದ್ರ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ ದಯಮಾಡ್ತಾವ್ ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತಾ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಸಂಪೂರ್ಣವಾದ ವಿಶ್ವಾಸ ಇದೆ ಇದರ ಜೊತೆ ಸಿ ಬ್ಯಾಂಕ್ ಒಂದು ವಿಚಾರ ನಮಗ್ ಹೇಳಬೇಕಾಗ್ತೈತಿ ಯಾಕಂದ್ರೆ ಈಗಾಗಲೇ ನಾವು ಜಿಲ್ಲೆಯಲ್ಲಿ ಹದಿನಾರು ಅಂದ್ರೆ ಹದಿನೈದು ತಾಲೂಕಲ್ಲಿ ಸಿ ಬ್ಯಾಂಕ್ ಚುನಾವಣೆ ನಡೆದೈತಿ ಹದಿನಾರನೇ ಒಂದು ಸೀಟ್ ಅದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೂ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಬಹುಮತ ಪಡ್ಕೊಂಡು ನಾವು ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನವ್ರು ಮಾಡ್ತೇನೆ ಈ ವೇದಿಕೆ ಮುಖಾಂತ ತಮಗೆ ಭರವಸೆ ಕೊಡ್ತೀನಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗದಾರು ಅದು ಈಗಾಗಲೇ ನಾವು ಎಲ್ಲ ಕಡೆ ಚುನಾವಣೆ ಮಾಡಿದ್ರೆ ನಮ್ಮ ವಿರೋಧಿಗಳು ಏನೇ ಹೇಳಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಕಡೆವ್ ಹ್ರು ಅದನ್ನು ಹೇಳಿ ನಾನು ಯಾಕಂದ್ರೆ ನಾನು ಯಾಕಂದ್ರೆ ಅಧ್ಯಕ್ಷ ಸ್ಥಾನ ನಮ್ಮ ಲಿಂಗಾಯತ ಸಮಾಜವ್ರನ್ನ ಅಧ್ಯಕ್ಷ ಮಾಡ್ತೀನಿ ಡಿ ಸಿ ಬ್ಯಾಂಕ್ ಪ್ರವೇಶ ಅದೇ ಪ್ರಕಾರ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತಾರೆ ಎಲ್ಲರೂ ಪ್ರಾಮಾಣಿಕವಾಗಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ರೈತರಿಗೆ ಸೇವಾ ಮಾಡಕ್ ಸೇವೆ ಮಾಡ್ತೇವೆ ನಾವು ಯಾವ ವಿರೋಧ ಮಾಡಿ ಯಾರು ಕೆಟ್ಟ ಮಾಡಿ ಬಗೆಯಾಕೆ ಹೋಗುದಿಲ್ಲ ಎಲ್ಲಾ ರೈತರು ನಮ್ಮವರ ಎಲ್ಲಾನು ಕರ್ಕೊಂಡು ಹೋಗುವಂತ ಶಕ್ತಿ ದೇವ್ರ ನಮ್ಗೆ ಕೊಡಿದನು ಎಲ್ಲಾನು ಕರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಜಿಲ್ಲೆ ರೈತರಿಗೆ ಯಾರಿಗೂ ತೊಂದರೆ ಆಗಿ ಪ್ರಾಮಾಣಿಕ ಮಾಡ್ಕೊಂಡು ಹೋಗ್ತೀವಿ ಅದಕ್ಕೆ ಇವತ್ತೆಲ್ಲ ಅಣ್ಣ ಸಾವರು ಬರೋದು ಎಲ್ಲರೂ ಬರಾದ್ರು ಮಳೆ ಬೇರೆ ಹತ್ತೈತಿ ಅದಕ್ಕೆ ಬಹಳ ಟೈಮ್ ಟೈಮ್ ತೆಗೆಯಿದೆ ನಮ್ಮೆಲ್ಲಾ ಎಲ್ಲ ವೇದಿಕೆ ಮೇಲೆ ಇದ್ದಂತ ವಿದ್ಯುತ್ ಸಹಕಾರಿ ಸಂಘದ ದಿವಂಗತ ಅಪ್ಪನ ಕೂಡ ತಾನೆಲ್ಲ ಎಲ್ಲಾ ಅಭ್ಯರ್ಥಿಗಳು ತಾವು ಆಶೀರ್ವಾದ ಮಾಡಬೇಕಂದ್ರೆ ಈ ವೇದಿಕೆ ಮುಖಾಂತರ ಕಳಕಳಿಂದ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಅದಕ್ಕೆ ಯಾಕಂದ್ರೆ ಬಹಳ ಟೈಮ್ ಆಗೈತಿ ಮಳಿನೂ ಆಗತೈತಿ ಅದಕ್ಕೆ ಎಲ್ಲರೂ ಸಮಾಧಲ್ಲಿ ಶಾಂತಲೆ ಊಟ ಮುಗಿಸ್ ಆರಾಮಾಗಿ ಹೋಗ್ಬೇಕು ಈಗ ಒಂದ ನಿಮ್ ವಿನಂತಿ ಏನ ಹೇಳ್ತರು ಇವತ್ತು ಸತೀಶ್ ಜಾರಕಿಹಿ ಅವರು ಅವರು ನಾವು ಬರ್ತಿರಕಿಲ್ಲ ಅಂದ್ರೆ ಸ್ವಲ್ಪ ಚುನಾವಣೆ ಹಿಂಗ ಆಗ್ತೈತೆ ನೀವೇ ಹೇಳ್ರಿ ಆಗ್ತಾ ಒಂದ್ ಕಪ್ ಚಾ ಮ್ಯಾಗ್ ಚುನಾವಣೆ ಮುಗಿತೈತಿ ನೀವೇ ಹೇಳಿ ಒಂದ್ ಕಪ್ ಚಲೋ ಗೊತ್ತಿಲ್ಲ ಅಷ್ಟ್ರ ಮ್ಯಾಗ ಆಗ್ತಿತ್ತು ಅದಕ್ಕೆ ನಾವೆಲ್ಲ ಬಂದಿದ್ಕ ನಿಮ್ ಎಲ್ಲರೂ ಕರೆದಿ ಮಾತಾಡತವ್ರು ಕೈ ಮುಗಿಯತ್ತ ನಾವೆಲ್ಲ ಬರ್ದಿಲ್ಲ ಅಂದ್ರೆ ಯಾರನ್ನೂ ಮಾತಾಡ್ತಿರಾಕಿಲ್ಲಾ ಅದಕ್ಕೆ ದಯಮಾಡ್ತಾವ್ ಇಂತ ಒಂದ್ ಅವಕಾಶ ದೇವರು ಕೊಟ್ಟಿದಾರೋ ಈ ಅವಕಾಶ ಕಳ್ಕೊಬಾರ ಯಾಕಂದ್ರೆ ಅಪಪ್ರಚಾರ ಸುಳ್ಳು ಹೇಳೋದ್ ಯಾಕೆ ಇಲೆಕ್ಷನ್ ಲೆಕ್ಕ ಬಿಟ್ಟು ಎಲ್ಲಾರು ಹೇಳ್ತಾರ ಅದಕ್ಕೆ ನಿಜವಾಗಿ ಅತ್ರ ಸತ್ಯಾಂಶ ಇರುದಿಲ್ಲ ದಯಮಾಡ್ತಾವ್ರ ಎಲ್ಲಾರು ಆಶೀರ್ವಾದ ಮಾಡ್ಕೋ ಅದಕ್ಕೆ ಸಮಾಧಾನ ಶಾಂತಲಿ ಎಲ್ಲರೂ ಊಟ ಮಾಡ್ಕೊಂಡು ಸಮಾಜು ಅದಕ್ಕೆ ದೇವ್ರು ತಮಗೂ ತಮ್ಮ ಕುಟುಂಬಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಂತ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೊತೀನಿ ಜೈ ಹಿಂದ್ ಜೈ ಕನ್ನಡ ಮಾತಾ ಭಾರತ್ ಬದಾಕಿ ಭಾರತ್ ಬದಾಕಿ ದೇವ್ರೆಲ್ಲಾರು ಒಳ್ಳೇದ್ ಮಾಡ್ಲಿ ಮಗ ಈಗ ನಾವು ನಡುವೆ ಬಿಡ್ತೀನಿ ನಿಮ್ಗೆ ಹೇಗೆ ಸಿಗೋದು ಈಗ ನಾನು ದಾಟಿ ಹೋಗಿ ಬಿಡ್ತೀನಿ ಈಗ ನೀವು ಆರಾಮ